Agni, forever on fire.
ನಟ ದರ್ಶನ್ ಅಭಿಮಾನಿಗಳ ಅತಿರೇಕದ ವರ್ತನೆ. ಹೋಟೆಲ್ ಒಂದರಲ್ಲಿ ನಟ ಪ್ರಥಮ್ ಜೊತೆಗೆ ಫ್ಯಾನ್ಸ್ ಕಿರಿಕ್ ಮಾಡ್ಕೊಬಿಟ್ಟಿದ್ದಾರೆ. ಜೈ ಡಿ ಬಾಸ್ ಎನ್ನುವಂತೆ ನಟ ಪ್ರಥಮ್ಗೆ ಒತ್ತಾಯ ಮಾಡಿದ್ದಾರೆ. ನಟ ಪ್ರಥಮ್ ಬೆಂಬಿಡದೆ ದರ್ಶನ್ ಅಭಿಮಾನಿಗಳು ಕಿರಿಕಿರಿ ಮಾಡಿದ್ದಾರೆ. ಈ ಹಿಂದೆ ದರ್ಶನ್ ಅಭಿಮಾನಿಗಳ ವಿರುದ್ಧ ದೂರನ್ನ ನೀಡಿದ್ರು pratham. ಇದೀಗ ಮತ್ತೆ ಅದೇ ರೀತಿಯಾದಂತ ವರ್ತನೆಯನ್ನ ಮಾಡಲಾಗಿದೆ. ಹೋಟೆಲ್ ಒಂದಲ್ಲಿ ನಟ ಪ್ರಥಮ್ ಜೊತೆಗೆ ಫ್ಯಾನ್ಸು ಕಿರಿಕಿರಿ ಮಾಡ್ಕೊಂಡಿದ್ದಾರೆ. ಬೇಕು ಬೇಕು ಅಂತಲೇ ಡಿ ಬಾಸ್ ಡಿ ಬಾಸ್ ಅಂತ ಕೂಗಿ ಅಂತ ಹೇಳಿದ್ದಾರೆ. ಅತಿರೇಕದ ವರ್ತನೆಗೆ pratham ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ನಟ ದರ್ಶನ್ ಜೈಲಿಗೆ ಹೋದಂತ ಸಂದರ್ಭದಲ್ಲಿ pratham ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರು. ಈ ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆವತ್ತೇ ಅವ್ರ ಹಿಂದೆ ಬಿದ್ದುಬಿಟ್ಟಿದ್ರು ಅಭಿಮಾನಿಗಳು. ಇವಾಗ ಹೋಟೆಲ್ ಒಂದರಲ್ಲಿ pratham ಕಾಣಿಸ್ಕೊಂಡಿದ್ದಾರೆ. pratham ಕಾಣಿಸ್ಕೊಳ್ತಾ ಇದ್ದ ಹಾಗೇನೆ ಕಿರಿಕಿರಿ ಮಾಡಿದ್ದಾರೆ. ಬೇಕೋ ಬೇಕು ಅಂತ ಕಿರಿಕನ್ನ ತೆಗೆಯಲಾಗಿದೆ. ಈ ಹಿಂದೆ ದರ್ಶನ್ ಅಭಿಮಾನಿಗಳ ವಿರುದ್ಧ ದೂರನ್ನ ಕೂಡ ನೀಡಿದ್ರು pratham. ಕಿರಿಕಿರಿ ಆಗ್ತಾ ಇದೆ, ಬೇಕು ಬೇಕು ಅಂತ ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂತ ದೂರನ್ನ ಕೂಡ ನೀಡಲಾಗಿತ್ತು. ಇಷ್ಟಾದ್ರೂ ಬುದ್ಧಿ ಕಲ್ತಿಲ್ಲ. ಅಶ್ಲೀಲ ಪದಗಳನ್ನ ಬಳಕೆ ಮಾಡಿ ಬೇಕು ಅಂತ ಬೈದಿದ್ದಾರೆ. ನೋಡಿ, ಯಾರೇ ಅಭಿಮಾನಿಗಳಾಗ್ಲಿ, ಯಾರದೇ ಅಭಿಮಾನಿಗಳಾಗ್ಲಿ, ನಿಮ್ಮ ನಿಮ್ಮ ಅಭಿಮಾನ ನಿಮ್ಮ ಮನ್ಸಲ್ಲಿ ಇಟ್ಕೊಳ್ಳಿ, ಇಲ್ಲ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಅಥವಾ ಹೀರೋ ಮುಂದೆ ತೋರಿಸಿ. ಕಂಡೋರಿಗೆ ಯಾಕೆ ಜೈಕಾರ ಹಾಕಿ ಅದಾಕಿ ಇದಾಕಿ ಅಂತ ಹೇಳ್ತೀರಾ? ಯಾರು ರೈಟ್ಸ್ ಕೊಟ್ಟಿದ್ದು? ನಿಮಗೆ ಹೆಂಗೆ ಅಭಿವ್ಯಕ್ತ ಸ್ವಾತಂತ್ರ್ಯ ಅನ್ನೋದು ಇದೆಯೋ, ನೀವು ಯಾರಿಗೆ ಬೇಕಾದ್ರೂ ಬೈಬೋದು, ಯಾರಿಗೆ ಬೇಕಾದ್ರೂ ಹೊಡಿಬೋದು, ಯಾರಿಗೆ ಬೇಕಾದ್ರೂ ಅಶ್ಲೀಲ ಪದಗಳನ್ನ ಬಳಕೆ ಮಾಡ್ಬೋದು ಅನ್ನೋದಿದೆಯೋ, ಹಾಗೆ ಬೇರೆಯವ್ರಿಗೂ ಕೂಡ ಯಾರಿಗೆ ಬೇಕಾದ್ರೂ ಜೈ ಅನ್ಬೋದು, ಯಾರಿಗೆ ಬೇಕಾದ್ರೂ ಧಿಕ್ಕಾರ ಅನ್ಬೋದು ಅನ್ನೋದು ಇದ್ದೇ ಇರತ್ತೆ. ಸೊ ಈ ಬಗ್ಗೆ pratham ಒಂದು ಟ್ವೀಟನ್ನು ಕೂಡ ಮಾಡಿದ್ದಾರೆ. ಜೈ ಡಿ ಬಾಸ್ ಅನ್ನು ಅಂತ ನನಗೆ ಟಾರ್ಚರ್ ಮಾಡಿದ್ರು ಅನ್ನುವಂಥದ್ದನ್ನು ಅವರು ಟ್ವೀಟ್ ಮಾಡಿರೋದು ನೀವು ಗಮನಿಸ್ತಾ ಇದ್ದೀರಾ. ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇದ್ರ ಬಗ್ಗೆ ಸುದೀರ್ಘವಾಗಿ ಅವರ ಎಕ್ಸ್ ಖಾತೆಯಲ್ಲಿ ಪೋಸ್ಟನ್ನು ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಥರದ ವರ್ತನೆಯನ್ನು ಯಾರೇ ಮಾಡಿದ್ರು ಕೂಡ ತಪ್ಪು. ದರ್ಶನ್ ಅಭಿಮಾನಿಗಳ ವಿಚಾರದಲ್ಲಿ ಪದೇ ಪದೇ ಈ ಥರದ್ದೊಂದು ಏನಾದರೂ ಆಗ್ತಾನೆ ಇರುತ್ತೆ. ಕನ್ನಡ ಇಂಡಸ್ಟ್ರಿ ಮಾತ್ರ ಅಲ್ಲದೆ ಬೇರೆ ಬೇರೆ ಇಂಡಸ್ಟ್ರಿಯಲ್ಲೂ ಅನೇಕ ನಟರಿದ್ದಾರೆ, ನಟಿಯರಿದ್ದಾರೆ. ಅವ್ರುಗಳಿಗೂ ಇದೇ ಥರದ್ದು ಫ್ಯಾನ್ಸ್ಗಳಿದ್ದಾರೆ. ನಿಮ್ಮ ಹೀರೋನ ಇಷ್ಟಪಡ್ಲಿಲ್ವಾ, ಅದನ್ನು ಬಿಟ್ಟಾಕಿ. ನೀವು ಇಷ್ಟಪಡ್ತಿದ್ದೀರಾ, ಇಷ್ಟಪಡಿ. ಕಂಡೋರಿಗೆ ಜೈ ಹೇಳು ಜೈ ಹೇಳು ಜೈ ಹೇಳು ಅಂತ ಹಿಂಸೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ?
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ದರ್ಶನ್ ಅಭಿಮಾನಿಗಳ ಅತಿರೇಕದ ಹುಚ್ಚಾಟದ ವರ್ತನೆ ಇದೇ ಫಸ್ಟ್ ಏನೂ ಅಲ್ಲ, ಈ ಹಿಂದೆಯಿಂದಲೂ ಕೂಡ ನಡ್ಕೊಂಡು ಬಂದಿದೆ, ಈಗಲೂ ಕೂಡ ನಡೀತಾ ಇದೆ. ಬಟ್ ಕಂಡಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲ ಈ ಥರ ಕಿರಿಕಿರಿ ಮಾಡೋದು, ದರ್ಶನ್ ಬಗ್ಗೆ ಯಾರು ಮಾತಾಡಿದ್ರು ಅವ್ರಿಗೆ ಹಿಂಸೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಆಗಿದ್ದ ಘಟನೆ ಏನು? pratham ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದಾರಾ? ಓನ್ಲಿ ಟ್ವೀಟ್ ಮಾಡಿಬಿಟ್ಬಿಟ್ಟಿದ್ದಾರಾ?
ಹೌದು ನಿತಿನ್, ನೀವು ಹೇಳಿದಾಗೆ ಏನು ಈ ದರ್ಶನ್ ಅಭಿಮಾನಿಗಳು ಪದೇ ಪದೇ pratham ಅವ್ರ ಮೇಲೆ ಮುಗಿ ಬೀಳೋದು ಸಹಜವಾಗಿದೆ. ನೀವು ಹೇಳಿದಾಗೆ not only ಏನು ದರ್ಶನ್ ಅಭಿಮಾನಿಗಳು pratham ಮೇಲೆ ಅಂತಲ್ಲ, ಯಾರಾದ್ರೂ ಅವ್ರ ಬಗ್ಗೆ ಏನಾದ್ರು ಒಂದು ಟ್ವೀಟ್ ಮಾಡಿದ್ರು ಅಥವಾ ಅವ್ರ ಬಗ್ಗೆ ಮಾತಾಡಿದ್ರು, ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕಿದ್ರು, ಅವ್ರ ಮೇಲೆ ಎಲ್ಲ ಒಟ್ಟಾಗಿ ಮೇಲ್ ಬಿದ್ದು ಬಿಡೋದು. ಈ ರೀತಿಯಾದಂತ ಘಟನೆ. ಅದ್ರಲ್ಲೂ pratham ದರ್ಶನ್ ಅವರು ಜೈಲು ಹೋದಾಗ ದರ್ಶನ್ ಅವರ ವಿರುದ್ಧವಾಗಿ ಅವರ ಫ್ಯಾನ್ಸ್ ಬಗ್ಗೆ ಸಾಕಷ್ಟು ಮಾತಾಡಿದ್ರು, ಟ್ವೀಟ್ ಮಾಡಿದ್ರು, ಪೋಸ್ಟ್ಗಳನ್ನ ಹಾಕಿದ್ರು. ಈ ವಿಚಾರವನ್ನು ಗಮನದಲ್ಲಿಟ್ಕೊಂಡಂತ ಅವರ ಅಭಿಮಾನಿಗಳು ಇತ್ತೀಚೆಗೆ ಖಾಸಗಿ ಹೋಟೆಲ್ ಅಲ್ಲಿ ಅವ್ರ ಫ್ಯಾಮಿಲಿ ಜೊತೆ pratham ಅವರು ಊಟಕ್ಕೆ ಹೋದಾಗ ಅಲ್ಲಿ ಒಂದು ಘಟನೆ ನಡೆದಿರೋದು. ಬಲವಂತವಾಗಿ ಡಿ ಬಾಸ್ಗೆ ಜೈ ಹೇಳು ಜೈ ಹೇಳು ಅಂತೇಳಿ ಬಲವಂತವಾಗಿ ಫೋರ್ಸ್ ಮಾಡಿದ್ದಾರೆ. ಇದರಿಂದ ಅವರು ಒಳ್ಳೇದಾಗ್ಲಿ ಬಿಡಪ್ಪ ಅಂತ ಹೇಳಿದ್ರು ಕೂಡ ಬಿಟ್ಟಿಲ್ಲ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರೋದು, ಅವ್ರನ್ನ ಹೊಡೆಯೋಕೆ ಮುಂದಾಗಿರೋದು, ನಿನ್ನ ಸುಮ್ಮನೆ ಬಿಡೋದಿಲ್ಲ, ನಮ್ ಡಿ ಬಾಸ್ ಆಚೆ ಬಂದಿದ್ದಾರೆ, ನಾವು ನಿಮ್ಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಸಾಕಷ್ಟು ಬೆದರಿಕೆ ಹಾಕಿದ್ರೆ, ಆಗ ಅಲ್ಲಿದ್ದಂತ ಕೆಲ ಏನು ಬೌನ್ಸರ್ಸ್ಗಳು pratham ಅವ್ರನ್ನ ಸೇವ್ ಮಾಡಿರೋದು. ಮತ್ತೆ ಇದೆಲ್ಲ CCTV ಫುಟೇಜ್ಗಳಲ್ಲೂ ಕೂಡ ರೆಕಾರ್ಡ್ ಆಗಿರುವಂತದ್ದು. ಜೊತೆಗೆ ಈ ಒಂದು ವಿಚಾರವನ್ನು ಇಟ್ಕೊಂಡು ಸಾಕಷ್ಟು ಬೇಸರಗೊಂಡಂತ pratham ಹಿಂದೆ ಕೂಡ ಸಾಕಷ್ಟು ಅವಮಾನಗಳಾಗಿದ್ದು ಕೂಡ ದರ್ಶನ್ ಅಭಿಮಾನಿಗಳಿಂದ ಅದನ್ನ ಅವ್ರು ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ, ಹೋಗ್ಲಿ ಬಿಡು ಅಂತ ಸುಮ್ಮನಾಗಿದ್ದಾರೆ. ಈ ಬಾರಿಯ ಈ ಒಂದು ಘಟನೆ ಇದೆಯಲ್ಲ, ಇದರಿಂದ ಬಹಳ ನೊಂದಿದ್ದಾರೆ. ಹಾಗಾಗಿ ಏನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಹೋಟೆಲ್ ಇಂದ ಏನು CCTV footage ತರಿಸ್ಕೊಂಡು ಪೊಲೀಸರು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಯಾರ್ಯಾರು ಅವ್ರ ಮೇಲೆ ಬಲವಂತವಾಗಿ ಘೋಷಣೆ ಕೂಗುವಂತೆ ಒತ್ತಡವನ್ನ ಹಾಕಿದ್ರು, ಯಾರ್ಯಾರು ಅವ್ರ ಮೇಲೆ ಹೊಡೆಯೋದಕ್ಕೆ ಮುಂದಾದ್ರು, ಯಾರು pratham ಅವ್ರನ್ನ ಟಾರ್ಗೆಟ್ ಮಾಡಿ ಹೋಟೆಲ್ಗೆ ಬಂದಂತ pratham ಅವ್ರ ಮೇಲೆ ಮುಗಿಬಿದ್ರು. ಜೊತೆಗೆ ಅಲ್ಲಿದ್ದಂತ ಸಾಕಷ್ಟು ಜನ ಪಬ್ಲಿಕ್ ಕೂಡ ತೊಂದರೆ ಮಾಡಿದ್ದಾರೆ. ಅಂದ್ರೆ ನಾವು ಡಿ ಬಾಸ್ ಅಭಿಮಾನಿಗಳು ಅಂತ. ಇಲ್ಲಿ ಗಮನಿಸಬೇಕಾಗಿರೋದು ನೀತಿ, ನೀವು ಹೇಳ್ದಾಗೆ ಎಲ್ಲಾ ಭಾಷೆಗಳಲ್ಲೂ ಸೂಪರ್ ಸ್ಟಾರ್ಸ್ ಗಳು ಇರ್ತಾರೆ, ಆದ್ರೆ ಯಾರು ಕೂಡ ಈ ರೀತಿಯಾಗಿ ಮಾಡಿ ಅಂತ ಹೇಳೋದಿಲ್ಲ. ಇನ್ನೊಂದು, ಯಾವ ಸ್ಟಾರ್ ಕೂಡ ಏನು ಅವ್ರ ಸಿನಿಮಾಗಳು ಮಾಡ್ಕೊಂಡು ಅವ್ರ ಪಡೆಯವರು ಸುಮ್ಮನೆ ಇರ್ತಾರೆ. ಆದ್ರೆ ಹೊರಗಡೆ ಇರುವಂತವ್ರು ಈ ಅಭಿಮಾನಿಗಳು ಅಂತ ಹೆಸರು ಹೇಳ್ಕೊಂಡು ಕೆಲ ಅಭಿಮಾನಿಗಳು, ನಾವು ಎಲ್ಲರೂ ಅಂತ ಹೇಳಕ್ ಆಗದೆ ಇದ್ರು ಕೂಡ ಕೆಲ ಈ ಒಂದು ಪುಂಡ ಅಭಿಮಾನಿಗಳು, ಅಂಧಾಭಿಮಾನಿಗಳು, ಈ ತರ ಅತಿರೇಕದ ವರ್ತನೆಗಳನ್ನ ಮಾಡುವಂತವ್ರು ಈ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಬೇಕು ಅಂತಾನೆ ಕಿರಿಸ್ತಾ ಇರ್ತಾರೆ. ನಾವು ಕೂಡ ಯಾವ್ದಾದ್ರು ಪ್ರೆಸ್ ಮೀಟ್ ಗಳಿಗೆ ಹೋದಾಗ ಅಲ್ಲಿ ಮೀಡಿಯಾದವ್ರು ಬೈತಾ ಇರ್ತಾರೆ. ಅದು ಎಲ್ಲರೂ ಇರೋದಿಲ್ಲ, ಕೆಲವೊಂದು ಫಿಕ್ಸೆಡ್ ಇರ್ತಾರೆ ಅವ್ರಿಗೆ. ಅವ್ರ ಕೆಲಸನೇ ಬಂದವ್ರನ್ನ ಹೀಯಾಳ್ಸೋದು, ಅವ್ರನ್ನ ಅವಮಾನ ಮಾಡೋದು, ಅವ್ರಿಗೆಲ್ಲೋ ನಿಂತ್ಕೊಂಡು ಗುಂಪಲ್ ಗೋವಿಂದನಾಗಿ ಕಿರ್ಚಿ ಕಿಟ್ಟದಾಗಿ ಪದಗಳನ್ನ ಬಳಸೋದು. ಇದೊಂದು ಟೀಮ್ ಯಾವಾಗ್ಲೂ ಒಂದು ಆಕ್ಟಿವ್ ಆಗಿ ಇದ್ದೇ ಇರುತ್ತೆ. ಅದೇ ಟೀಮ್ ಇವತ್ತು pratham ಅವ್ರ ಮೇಲೆ ಮುಗಿ ಬಿದ್ದಿರೋದು. ಸೊ ಹೀಗಾಗಿ ಈ ವಿಚಾರದಲ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇದ್ದಿದ್ರು ಕೂಡ ಇದ್ದಿದ್ರಿಂದ ಅವ್ರು ತುಂಬಾ ಬೇಸರವಾಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಪೊಲೀಸರು ಕೂಡ ಯಾರ್ಯಾರು ಈ ರೀತಿ ಮಾಡಿದ್ರು ಅಂತೇಳಿ ಅವ್ರನ್ನ ಸ್ಟೇಷನ್ಗೆ ಕರ್ಸುವಂತ ಎಲ್ಲಾ ಕೆಲಸ ನಡೀತಾ ಇದೆ. ನಿತ್ಯ ನೋಡ್ಬೇಕು, ಈಗಾಗಲೇ ದರ್ಶನ್ ಆಚೆ ಇದ್ದಾರೆ, ಅವ್ರ ಪಡೆಯವರು ಸುಮ್ಮನೆ ಇದ್ದಾರೆ. ಆದ್ರೆ ಈ ಅಭಿಮಾನಿಗಳ ಹೆಸರಲ್ಲಿ ಹೇಳ್ಕೊಂಡು ಈ ರೀತಿ ಮಾಡೋದು ನಿಜಕ್ಕೂ ಅವರ ಒಂದು ಏನೋ ಅತಿರೇಕದ ಪರಮಾವಧಿನಿ ಅಂತ ಹೇಳ್ಬೋದು ನಿತ್ಯ.
ರಮೇಶ್, ಈ ಹಿಂದೆ ದರ್ಶನ್ಗೆ ಬೇಲ್ ಕೊಡುವಾಗ್ಲೂ ಕೂಡ ಸಾಕಷ್ಟು ಕಂಡೀಷನ್ಗಳಿತ್ತು. ಈವನ್ ದರ್ಶನ್ ಆ್ಯಂಡ್ ಫ್ಯಾಮಿಲಿ ಅಥವಾ ಅವರ ಫ್ರೆಂಡ್ಸ್ ಕೂಡ ಅದನ್ನೇ ಕೇಳ್ಕೊಂಡಿದ್ರು, ಯಾರು ಏನು ಅತಿರೇಕದ ವರ್ತನೆ ಮಾಡಬೇಡಿ, ಅದು ಬೇಲ್ಗೆ ಸಮಸ್ಯೆ ಆಗ್ಬೋದು ಅಥವಾ ನಮಗೆ ಅದು ಸಮಸ್ಯೆ ಆಗತ್ತೆ ಅಂತ. ಸೊ ದರ್ಶನ್ ಈಗ ಬೇಲ್ ಮೇಲೆ ಬಂದಿರೋದು ಒಂದು ಟ್ರೀಟ್ಮೆಂಟಿಗೋಸ್ಕರ, ಅದು 6 ವಾರಗಳು ಮಾತ್ರ. ಈ ಸಂದರ್ಭದಲ್ಲಿ ಈ ಥರ ಅತಿರೇಕದ ವರ್ತನೆ ಮಾಡುವಂಥದ್ದು ಫ್ಯಾನ್ಸ್ಗೆ ಖುಷಿ ತರಿಸ್ಬೋದು, ಬಟ್ ಅದು ದರ್ಶನ್ಗೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗಬಹುದು ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ವಾ ಈ ಫ್ಯಾನ್ಸು?
ನಿಧಿ, ಅವರೆಲ್ಲ ಆ ರೀತಿ ಯೋಚನೆ ಮಾಡೋಗಿದ್ದಿದ್ರೆ ಈ ರೀತಿಯ ವರ್ತನೆಗಳು ಮಾಡ್ತಾನೆ ಇರ್ಲಿಲ್ಲ. ಅವ್ರಿಗೆ ಇದ್ರ ಎಷ್ಟು ಸೀರಿಯಸ್ನೆಸ್ ಇದೆ, ಬೇಲ್ ಮೇಲೆ ಆಚೆ ಬಂದಿರೋದು ಸಂಪೂರ್ಣವಾಗಿ ಬಿಟ್ಟಿಲ್ಲ ಅಂತ ಅವ್ರಿಗೆ ಕ್ಲಾರಿಟಿ ಇಲ್ಲ. ಅವ್ರು ಬಂದಿರೋದು ಕೇವಲ ಟ್ರೀಟ್ಮೆಂಟ್ ಆಗಿ, ನೀವು ಹೇಳಿದಾಗೆ 6 ವಾರ ಟ್ರೀಟ್ಮೆಂಟ್ ಕಳಿಸಿದ್ದಾರೆ. ಅದಾದ್ಮೇಲೆ ಮತ್ತೆ ಅವ್ರು ವಾಪಸ್ ಜೈಲಿಗೆ ಹೋಗ್ಬೇಕು. ಈ ಗ್ಯಾಪ್ ಅಲ್ಲಿ ಸೈಲೆಂಟ್ ಆಗಿದ್ದು ಅವ್ರನ್ನ ಹೊರಗಡೆ ಸಂಪೂರ್ಣವಾಗಿ ಆಚೆ ತರುವಂತ ಕೆಲಸವನ್ನು ಮಾಡ್ಬೇಕಾಗಿರೋದು ಮತ್ತೆ ಏನು ಒಂದು ಶ್ರದ್ಧೆಯನ್ನ ಕಾಪಾಡ್ಬೇಕಾಗಿರೋದು ದರ್ಶನ್ ಅಭಿಮಾನಿಗಳ ಕೆಲಸ. ಆದ್ರೆ ಇಲ್ಲಿ ಅವ್ರಿಗೆ ಆತರ ಮಾಡ್ತಾ ಇಲ್ಲ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಅಭಿಮಾನಿಗಳಿದಾರಲ್ಲ, ಅವರು ವಿಚಿತ್ರ, ಎಲ್ಲೋದು ಅದೊಂದು ಟೀಮ್ ಇರುತ್ತೆ. ಯಾವುದೇ ಕಾರ್ಯ ಹೋದ್ರು, ಯಾವ್ದೋ ಬೇರೆ ಹೀರೋ ಸಿನಿಮಾದ ಬೇರೆ ಕಾರ್ಯಕ್ರಮಕ್ಕೆ ಹೋದ್ರು ಅಲ್ಲೊಂದು ಟೀಮ್ ಅಲ್ಲೊಂದು ಅಸೆಂಬಲ್ ಆಗಿರುತ್ತೆ. ಬೇರೆ ಯಾವ್ದೋ ಸಿನಿಮಾದಲ್ಲಿ ಇವ್ರು D boss D boss D boss ಅಂತ ಕೂಗೋದು, ಜಯ ಅನ್ನೋದು, ಅಲ್ಲಿರೋ ಕೆಲವು ಅಭಿಮಾನಿಗಳಿಗೆ ಮತ್ತೆ ಅಲ್ಲಿರುವಂತ ಕೆಲವು ಹೀರೋಗಳಿಗೆ ತಂದಿಕ್ಕುವಂತ ಕೆಲಸಗಳು. ಜೊತೆಗೆ ನೀವ್ ಹೇಳ್ದಾಗೆ ಅವ್ರು ಬಂದಿರೋ ಟ್ರೀಟ್ಮೆಂಟ್ ಬಂದಿರೋದ್ರಿಂದ ಟ್ರೀಟ್ಮೆಂಟ್ ತಗೊಂಡು ಹೋಗೋವರೆಗೂ ಅಥವಾ ಈ ಗ್ಯಾಪ್ ಅಲ್ಲಿ ಏನಾದ್ರು ಒಂದು ಸೈಲೆಂಟ್ ಆಗಿದ್ದು ಅದನ್ನ ದರ್ಶನ್ ಅವ್ರಿಗೆ ಎಫೆಕ್ಟ್ ಆಗದೆ ನೋಡ್ಕೋಬೇಕು. ಈಗಾಗಲೇ ಕೋರ್ಟ್ ಕೂಡ ಹೇಳಿದೆ, ಅಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೋಬಾರ್ದು, ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಪೋಸ್ಟ್ಗಳನ್ನ ಹಾಕ್ಬಾರ್ದು, ಮತ್ತೆ ಯಾವುದೇ ರೀತಿಯಂತ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡಬಾರ್ದು ಅಂತ ಕ್ಲಿಯರ್ ಕಟ್ ಆಗಿ ಕೋರ್ಟ್ ದರ್ಶನ್ ಅವ್ರಿಗೆ ಹೇಳಿದೆ. ಈ ಮಿಡ್ಲಲ್ಲಿ ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡಿರುವಂತ ಕೆಲ ಪುಂಡ ಪೋಖರಿಗಳಿದಾರಲ್ಲ, ಇವ್ರು ಈ ಕಾರ್ಯವನ್ನ ಪದೇ ಪದೇ ಮುಂದುವರಿಸ್ತಾನೆ ಇರ್ತಾರೆ. ಇವ್ರಿಗೆ ಒಂದು ಸಾಮಾನ್ಯ ಜ್ಞಾನ ಅನ್ನೋದು ಇಲ್ಲ. ಯಾಕಂದ್ರೆ ಸುಮ್ನೆ ಏನೋ ಎಲ್ಲರೂ ಗುಂಪಲ್ ಗೋವಿಂದ ಅನ್ನೋ ತರ. ಮತ್ತೆ ನೋಡಿ, ಎಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳೋದಿಲ್ಲ. ನಾನೇ ಬೈದಿದ್ದು, ನಾನೇ ಅಂದಿದ್ದು, ಏನಿವಾಗ ಏನ್ ಮಾಡ್ತೀರಾ ಅನ್ನೋ ಥರ ಇರಲ್ಲ. ಎಲ್ಲೋ ಒಂದ್ ಕಡೆ ಗುಂಪಲ್ಲಿ ಸೇರ್ಕೊಳ್ಳೋದು, ಗುಂಪಲ್ಲಿ ಜೋರ್ ಜೋರ ಕಿರ್ಚ್ಕೊಳ್ಳೋದು, ಜೋರ್ ಜೋರಕ್ಕೆ ಮಾಡೋದು. ಇದರಿಂದ ಡೈರೆಕ್ಟ್ ಆಗಿ ಎಫೆಕ್ಟ್ ಆಗ್ತಿರೋದು ನಟ ದರ್ಶನ್ಗೆ. ಇದು ಕೂಡ ಒಂದು ಪಾಯಿಂಟ್ ಆಗಬಹುದು. ಬೇಲ್ಗೆ ಮುಂದಿನ ದಿನಗಳಲ್ಲಿ ಬೇಲ್ ಸಂಬಂಧಪಟ್ಟ ವಿಚಾರವಾಗಿ ಅವರಿಗೆ ಮತ್ತಷ್ಟು ಸಮಸ್ಯೆ ಆಗುತ್ತೆ. ಯಾಕೆಂತಂದ್ರೆ ಕನ್ನಡದ ಒಬ್ಬ ಸೂಪರ್ ಸ್ಟಾರ್ ನಟ ಬೇಕಂತಲೇ ಈ ತರ ಮಾಡಿಸ್ತಿರ್ಬೋದು, ಫ್ಯಾನ್ಸ್ಗೆ ಈ ತರ ಮಾಡಿಸ್ತಿರ್ಬೋದು. ಯಾಕಂದ್ರೆ ದರ್ಶನಿಗೆ ಆಚೆ ಇದ್ದಾರೆ, ಎಲ್ಲವೂ ಕೂಡ ಅವ್ರಿಗೆ ಗೊತ್ತಾಗ್ತಿರುತ್ತೆ. ಯಾರ್ಯಾರು ಮಾತಾಡಿದ್ರು ತಮ್ಮ ಬಗ್ಗೆ, ಯಾರ್ಯಾರು ಅವ್ರ ಬಗ್ಗೆ ಮಾತಾಡಿದ್ರು, ದರ್ಶನ್ ಪರವಾಗಿದ್ದವ್ರು ಯಾರು, ವಿರೋಧವಾಗಿದ್ದವ್ರು ಯಾರು. ಎಕ್ಸಾಂಪಲ್ pratham ನೇ ತಗೊಂಡ್ರೆ ನಾವು ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡಿದಾಗ pratham ಅವರು ಸಾಕಷ್ಟು ಮಾತಾಡಿದ್ರು. pratham ದರ್ಶನ್ ಅಭಿಮಾನಿಗಳಿಗೆ ಲಾಠಿ ಕೊಡಿ ನನಗೆ ಒಡೆದು ಓಡಿಸ್ತೀನಿ ಅಂತ ಹೇಳಿ ತುಂಬಾ ಆಕ್ರೋಶವಾಗಿ ಮಾತಾಡಿದ್ರು. ಅದೇ ವಿಚಾರವಾಗಿ ಇಟ್ಕೊಂಡು ಈಗ ದರ್ಶನ್ ಅಭಿಮಾನಿಗಳು ಎಲ್ಲಾದ್ರೂ ಸಿಕ್ಕಿದ್ರೆ ಅವ್ರ ವಿರುದ್ಧ ಕೂಗಾಡೋದು, ಕಿರ್ಚಾಡೋದು, ಒಡೆಯಕ್ಕೆ ಮುಂದಾಗೋದು.
ಒಂದು ಒಬ್ಬ pratham ಅಂತ ಒಬ್ಬ ಆತನು ಕನ್ನಡದ ಒಬ್ಬ ನಟನೆ, ಅಷ್ಟು ಈಸಿಯಾಗಿ ಆಗತ್ತಾ? ದರ್ಶನ್ ಅಭಿಮಾನಿಗಳು ಅಂತ ಹೇಳಿದ ತಕ್ಷಣ ಇದು ಅವರೆಲ್ಲ ದೇವ್ರೇನಾಗೋದಿಲ್ಲ. ದರ್ಶನ್ ಏನು ದೇವರಲ್ಲ, ಇವ್ರೇನೋ ದೇವ್ರು, ಇವ್ರೇನ್ ಭಕ್ತರೇನಲ್ಲ, ಹಾಗೇನಲ್ಲ, ಎಲ್ರೂ ಕೂಡ ಒಂದೇ. ನಟ ಅಂತಂದ ಮೇಲೆ ಅಭಿಮಾನ ನಿಮ್ ಮನ್ಸಲ್ಲಿ ಇರ್ಬೇಕಷ್ಟೇ. ಕೋರ್ಟ್ ಇದೆ, ಕಾನೂನು ಇದೆ, ಅದಕ್ಕೆ ತಕ್ಕ ಶಿಕ್ಷೆ ಕೊಡುತ್ತೆ. ಯಾರು ಕೂಡ ಸ್ವತಂತ್ರ ಮಾತಾಡಕ್ಕೆ ಸ್ವತಂತ್ರ ಇದೆ ಅಂತ ಹೇಳ್ಬಿಟ್ಟು ಒಬ್ಬ ನಟನ ವಿರುದ್ಧ ಕೆಟ್ಟ ಕೆಟ್ಟದಾಗಿ ಹೋಗಿ pratham ವಿರುದ್ಧ ಮಾತಾಡೋದು, ಅವಾಚ್ಯ ಶಬ್ದಗಳಿಂದ ಮಾತಾಡೋದು, ಹೋಟೆಲ್ನಲ್ಲಿ ಫ್ಯಾಮಿಲಿ ಜೊತೆ ಕೂತಿದ್ದಾಗ ಹೋಗಿ ಇವರು ಜೈ ಡಿ ಬಾಸ್ ಅಂತ ಕೂಗು ಅಂತ ಹೇಳೋದು ಎಷ್ಟು ಸರಿ? ಮತ್ತೆ ಇವ್ರಿಗೆ ಎಷ್ಟು ಧೈರ್ಯ ಇರಬೇಕು ಪಬ್ಲಿಕ್ ಪ್ಲೇಸ್ ಅಲ್ಲಿ ಹೋಗಿ ಆತನ ಒತ್ತಾಯ ಮಾಡೋದು, ಅವ್ರನ್ನ pratham ವಿರುದ್ಧ ಕೂಗಾಡೋದು. ಬೌನ್ಸರ್ಗಳಿಲ್ಲ ಅಂತಂದಿದ್ರೆ ಹೊಡೆದೇ ಬಿಟ್ಟಿರೋರು. ಇವಾಗ ಸಣ್ಣ ಸಣ್ಣಕ್ಕೆ ಒಂದು ಸಿಗರೇಟ್ ಕೊಟ್ಟಿಲ್ಲ ಅಂತೇಳಿ ಕೊಲೆ ಆಗುತ್ತೆ, ಆ ಒಂದು ಟೀ ಕೊಟ್ಟಿದ್ ಬಿಲ್ ಕೇಳಿದ್ ಕೊಲೆ ಆಗುತ್ತೆ. ಈ ತರ ಗ್ಯಾಂಗ್ಗಳನ್ನ ಕಟ್ಕೊಂಡು ಹೋದಾಗ ಫ್ಯಾಮಿಲಿ ಜೊತೆ ಇದ್ದಂತ ಸಂದರ್ಭದಲ್ಲಿ ಈ ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡಿರ್ತಕ್ಕಂಥ ಪುಂಡಾಭಿಮಾನಿಗಳಿಂದ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ, ಮತ್ತೊಂದಕ್ಕೆ ಏನಾದ್ರು ಸಮಸ್ಯೆ ಆದ್ರೆ pratham ಲೈಫ್ಗೆ ಥ್ರೆಟ್ ಇದ್ದಂಗೆ ಅಲ್ವಾ? ಸೊ ಹಾಗಾಗಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಿಜಕ್ಕೂ ನೀವು ಹೇಳ್ದಾಗೆ ದರ್ಶನ್ ಅವರ ಬೇಲ್ ವಿಚಾರಕ್ಕೆ ಇದು ಎಫೆಕ್ಟ್ ಆದ್ರೂ ಕೂಡ ಏನು ಅಚ್ಚರಿ ಇಲ್ಲ. ಯಾಕಂತಂದ್ರೆ ದರ್ಶನ್ ಅನ್ನು ನೋಡಿ ಕಲ್ತಿರೋದ್ರಿಂದ ಅದು ಸಹಜವಾಗಿ ಅದು ಮುಂದುವರ್ಕೊಂಡಿದೆ. ಪ್ರಮುಖವಾಗಿ ಕೆಲ ಅಭಿಮಾನಿಗಳು ಮಾತ್ರ, ಇದು ಪುಂಡಾಭಿಮಾನಿಗಳು ಅಂತ ಏನ್ ಕರಿತೀವಲ್ಲ, ಅವರಿಂದ ಆಗ್ತಾ ಇರುವಂತ ಎಡವಟ್ಟಿಗೆ ದರ್ಶನ್ ಅವರ ಬೇಲ್ಗೂ ಕೂಡ ಸಂಕಷ್ಟ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದೆ ನೀತಿ.
ಓಕೆ, thank you Ramesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.